ಅಬ್ಬಬ್ಬಾ, ನಿಜಕ್ಕೂ Dr Veerendra Heggade ಶ್ರೀಗಳ ಕಾರ್ ಜ್ಞಾನ ಎಲ್ಲರನ್ನ ಬೆರಗುಗೊಳಿಸುತ್ತೆ. ಧರ್ಮಸ್ಥಳದಲ್ಲಿ ಎಷ್ಟು ಕಾರುಗಳಿವೆ ಅಂತ ಕೇಳಿದ ತಕ್ಷಣ ಶ್ರೀಗಳು ಏನಂತ ಹೇಳಿದ್ರು ಗೊತ್ತಾ? ಸಾಮಾನ್ಯವಾಗಿ ಸ್ಟಾರ್ಗಳಿಗೆ ಕಾರ್ ಕ್ರೇಜ್ ಇರೋದನ್ನ ನೋಡಿದೀವಿ. ಆದ್ರೆ ಅದೇ ರೀತಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ವಿರೇಂದ್ರ ಹೆಗಡೆ ಅವ್ರಿಗೂ ಕಾರ್ಗಳು ಅಂದ್ರೆ ತುಂಬಾ ಇಷ್ಟ ಅಂದ್ರೆ ನಂಬ್ತೀರಾ? ವಿರೇಂದ್ರ ಹೆಗಡೆ ಅವರು ಅಂದ್ರೆ ಪೂಜೆ, ದೇವಸ್ಥಾನ, ಭಕ್ತಿ, ದಾನ, ಧರ್ಮ ಇಷ್ಟೇ ಅಂತ ಅನ್ಕೊಂಡಿದ್ದ ಎಷ್ಟೋ ಜನಕ್ಕೆ ವೀಕೆಂಡ್ ವಿಥ್ ರಮೇಶ್ ಸಂಚಿಕೆ ಹೊಸ ಹೊಸ ವಿಷಯಗಳನ್ನ ತಿಳಿಸ್ಕೊಟ್ಟಿದೆ. ಅದ್ರಲ್ಲಿ ಶ್ರೀಗಳ ಕಾರ್ ಜ್ಞಾನ ಕೂಡ ಒಂದು. ಒಂದು ಕಾರ್ ನೋಡಿದ್ರೆ ಸಾಕು, ಇದು ಯಾವ ದೇಶದ ಕಾರು, ಇದರ ಹಾರ್ಸ್ ಪವರ್ ಎಷ್ಟು, ಅದರ ವಿಶೇಷತೆಗಳು ಏನು, ಹೀಗೆ ಎಲ್ಲವನ್ನ ಪಟಪಟ ಅಂತ ವಿರೇಂದ್ರ ಹೆಗಡೆ ಅವರು ಹೇಳ್ಬಿಡ್ತಾರೆ. ಧರ್ಮಸ್ಥಳದ ಕಾರ್ಗಳು ಹಾಗೆ ವಿರೇಂದ್ರ ಹೆಗಡೆ ಅವರ ಕಾರ್ ಜ್ಞಾನ ಕಾರ್ಯಕ್ರಮದ ವೀಕ್ಷಕರನ್ನ ನಿಜಕ್ಕೂ ಬೆರಗುಗೊಳಿಸ್ತು. ಚಿಕ್ಕ ವಯಸ್ಸಿನಿಂದ ಕಾರ್ಗಳ ಬಗ್ಗೆ ವಿರೇಂದ್ರ ಹೆಗಡೆ ಅವರಿಗೆ ಆಸಕ್ತಿ ಜಾಸ್ತಿ ಅಂತೆ. ಕಾಲೇಜ್ನಲ್ಲಿರುವಾಗ್ಲೇ ಅವರು ಕಾರ್ ಓಡಿಸೋಕೆ ಕಲ್ತಿದ್ರು. ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಅವರು ತಮ್ಮ ತಂದೆಯನ್ನ ಧರ್ಮಸ್ಥಳದಿಂದ ಬಾಂಬೆಗೆ ಕಾರ್ನಲ್ಲಿ ಕರ್ಕೊಂಡು ಹೋಗಿದ್ರು. ಎರಡೂ ಕಡೆಯ ಪ್ರಯಾಣದಲ್ಲಿ ಕಾರನ್ನ ಅವರೇ ಡ್ರೈವ್ ಮಾಡಿದ್ರಂತೆ. ಯುವಕರಾಗಿದ್ದಾಗ ವಿರೇಂದ್ರ ಹೆಗಡೆ ಅವರಿಗೆ ಸ್ಪೀಡ್ ಆಗಿ ಕಾರ್ ಓಡಿಸೋದು ತುಂಬಾ ಇಷ್ಟ ಆಗ್ತಿತ್ತಂತೆ. ಧರ್ಮಸ್ಥಳದಿಂದ ಬೆಂಗಳೂರಿಗೆ ಕೇವಲ ಐದು ಗಂಟೆಗಳಲ್ಲಿ ಬರ್ತಿದ್ರಂತೆ. ಆ ಕಾಲದ ರಸ್ತೆಗಳಲ್ಲಿ ಇನ್ನೂರ ತೊಂಬತ್ತೆಂಟು ಕಿಲೋಮೀಟರ್ಗಳನ್ನ ಐದು ಗಂಟೆಗಳಲ್ಲಿ ಕ್ರಮಿಸ್ತಿದ್ರಂತೆ. ಎಲ್ರೂ ವಯಸ್ಸಿನಲ್ಲಿ ಈ ರೀತಿ ಸ್ಪೀಡ್ ಆಗಿ ಕಾರ್ ಓಡಿಸ್ತಾರೆ ಅಂತ ನಗ್ತಾ ಹೇಳ್ತಾರೆ ವಿರೇಂದ್ರ ಹೆಗಡೆ ಅವರು. ಧರ್ಮಸ್ಥಳದಲ್ಲಿ ಸುಮಾರು ಎಂಬತ್ತು ಕಾರುಗಳಿವೆಯಂತೆ. ಬೇರೆ ಬೇರೆ ದೇಶದ ವಿಧ ವಿಧವಾದ ಕಾರ್ಗಳು ಅಲ್ಲಿವೆ. ಅಲ್ಲಿನ ಕಾರ್ ಸಂಗ್ರಹಾಲಯವನ್ನ ಜನರು ಕೂಡ ನೋಡಬಹುದಾಗಿದೆ. ಜನರ ವೀಕ್ಷಣೆಗಾಗಿ ಇಟ್ಟಿರುವ ಈ ಕಾರ್ಗಳು ನೋಡೋಕೆ ಮಾತ್ರ ಅಲ್ಲ, ರನ್ನಿಂಗ್ ಕಂಡೀಷನ್ ಅಲ್ಲೂ ಕೂಡ ಇದೆಯಂತೆ. ಇನ್ನು ವಿರೇಂದ್ರ ಹೆಗಡೆ ಅವರ ಕಾರಿನ ಜ್ಞಾನ ನಿಜಕ್ಕೂ ಬೆರಗುಗೊಳಿಸುತ್ತೆ. ಕಾರ್ಗಳ ಫೋಟೋ ನೋಡಿ ಅದರ ಕಂಪ್ಲೀಟ್ ಡೀಟೇಲ್ ಅನ್ನ ಕೊಡ್ತಾರೆ. ವೀಕೆಂಡ್ ವಿಥ್ ರಮೇಶ್ ನಲ್ಲೂ ಕೆಲ ಕಾರ್ಗಳ ಫೋಟೋಗಳನ್ನ ತೋರಿಸಿದ್ದು ಅದ್ರ ಬಗ್ಗೆ ಶ್ರೀಗಳು ವಿವರವನ್ನ ಕೊಟ್ಟಿದ್ದಾರೆ. ಬೇರೆ ಬೇರೆ ದೇಶದ ಕಾರುಗಳು ಮತ್ತೆ ತಂತ್ರಜ್ಞಾನದ ಬದಲಾವಣೆ ಬಗ್ಗೆ ಹೆಚ್ಚು ಆಸಕ್ತಿಯನ್ನ ಹೊಂದಿದ್ದಾರೆ ಹೆಗಡೆ ಅವರು. ಇಂಗ್ಲೆಂಡ್ ರಾಣಿಯ ಕಾರನ್ನ ಮೈಸೂರು ಮಹಾರಾಜರು ಖರೀದಿ ಮಾಡಿದ್ರಂತೆ. ಆ ಕಾರನ್ನ ಅವರು ಮಾರೋ ವೇಳೆ ವಿರೇಂದ್ರ ಹೆಗಡೆ ಅವರು ಕೊಂಡ್ಕೊಂಡಿದ್ರಂತೆ. ಆ ಕಾಲದಲ್ಲೇ ಕಾರ್ಗೆ ನಲ್ವತ್ ಸಾವಿರ ರೂಪಾಯಿ ಆಗಿತ್ತಂತೆ. ಆ ಕಾರ್ನಲ್ಲಿ ಧರ್ಮಸ್ಥಳದಿಂದ ಬೆಂಗಳೂರಿಗೆ ಬರೋಕೆ ನಾನೂರು ಲೀಟರ್ ಪೆಟ್ರೋಲ್ ಬೇಕಾಯ್ತಂತೆ. ನಮ್ಮ ವೀಕೆಂಡ್ ವಿಥ್ ರಮೇಶ್ ಕಾರ್ಯಕ್ರಮದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿಗಳಿಗೆ ಸೆಟ್ ನಿಂದ ಹೊರ ಕರ್ಕೊಂಡು ಹೋಗಿ ಸರ್ಪ್ರೈಸ್ ಕೊಡ್ಲಾಗಿತ್ತು. ರಮೇಶ್ರನ್ನ ಕೂರಿಸ್ಕೊಂಡು ವಿರೇಂದ್ರ ಹೆಗಡೆ ಅವರು ಒಂದ್ ರೌಂಡ್ ಕಾರನ್ನ ಓಡಿಸಿದ್ರು. ಕಾರ್ನ ಬಾಹ್ಯ ಸೌಂದರ್ಯ ಮಾತ್ರವಲ್ಲದೆ ಅದರ ಒಳಗಿನ ಯಂತ್ರೋಪಕರಣ ಬಗ್ಗೆ ತಿಳ್ಕೊಂಡವ್ನೇ ನಿಜವಾದ ಕಾರ್ ಪ್ರೇಮಿ ಅಂತಾರೆ ವಿರೇಂದ್ರ ಹೆಗಡೆ ಅವರು. ನಿಜಕ್ಕೂ ವಿರೇಂದ್ರ ಹೆಗಡೆ ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. ಎಷ್ಟು ಜ್ಞಾನವನ್ನ ಹೊಂದಿದ್ದಾರೆ ಹೆಗಡೆ ಅವರು. ಅಷ್ಟೇ ಸರಳ ಜೀವಿ ಅಂದ್ರೂ ಕೂಡ ತಪ್ಪಾಗಲ್ಲ.